Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ನಾನು ದಿವ್ಯಾ. ಇವತ್ತು ನಾನು ಮನೆಯಲ್ಲೇ ಯಾವ ರೀತಿ ಫೇಶಿಯಲ್ ಹೇರ್ನ ರಿಮೂವ್ ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಲಾಸ್ಟ್ ಬ್ಲಾಗಲ್ಲಿ ನಾನು ಮನೆಯಲ್ಲೇ ಯಾವ ರೀತಿ ಐಬ್ರೋಸ್ನ ಮಾಡ್ಕೊಳ್ಬೋದು ಅನ್ನೋದನ್ನು ತೋರಿಸಿದ್ದೆ. ಇವತ್ತು ನಾನು ಮನೆಯಲ್ಲೇ ಯಾವ ರೀತಿ ಮುಖದ ಮೇಲೆ ಇರುವಂಥ ಕೂದಲನ್ನು ಹೇಗೆ ತೆಗೆಯೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ನೋಡಿರ್ಬೋದು, ನಾವು ಪಾರ್ಲರಿಗೆ ಹೋದಂಥ ಸಂದರ್ಭದಲ್ಲಿ ವ್ಯಾಕ್ಸ್ ಎಲ್ಲ ಮಾಡಿಸ್ಕೊಂಡ್ರೆ ತುಂಬಾ ಉರಿತಾ ಇರುತ್ತೆ, ಏನೋ ಒಂಥರ ಇರಿಟೇಷನ್ ಅಂತ ಹೇಳ್ಬೋದು. ಹಾಗೆ ರ್ಯಾಷಸ್ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಮನೆಯಲ್ಲೇ ಯಾವ ರೀತಿ ಈಸಿಯಾಗಿ ಸ್ವಲ್ಪನೂ ಪೇನ್ ಆಗದೆ ಇರೋ ಥರ ಒಂದೆರಡು ನಿಮಿಷದಲ್ಲೆಲ್ಲ ಮುಖದ ಮೇಲೆ ಇರುವಂಥ ಕೂದಲನ್ನು ಈಸಿಯಾಗಿ ತೆಗಿಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನಿಲ್ಲಿ ರೇಸರ್ನ ತಗೋತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಪ್ಯಾಕ್ ಆಫ್ ತ್ರೀ ಬರುತ್ತೆ. ನಿಮಗೆ ಅಮೆಝಾನ್, ಫ್ಲಿಪ್ಕಾರ್ಟ್ ಎಲ್ಲ ಕಡೆಗಳಲ್ಲೂ ಕೂಡ ಸಿಗತ್ತೆ ಅಂತ ಹೇಳ್ಬೋದು. ಕೆಲವೊಂದು ಫ್ಯಾನ್ಸಿ ಸ್ಟೋರ್ಗಳಲ್ಲೂ ಕೂಡ ಇದು ಸಿಗತ್ತೆ. ಹಾಗೆ ಇಲ್ಲಿ ನಾನು ಪತಂಜಲಿ ಆಲೋವೆರಾ ಜೆಲ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಎರಡನ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ನಾವು ಆರಾಮಾಗಿ ಒಂದು ಐದು ನಿಮಿಷದಲ್ಲಿ ಮುಖದ ಮೇಲೆ ಇರುವಂಥ ಹೇರ್ನ ರಿಮೂವ್ ಮಾಡ್ಕೊಬಿಡ್ಬೋದು. ಫೇಶಿಯಲ್ ಹೇರ್ನ ಏನಕ್ಕೆ ರಿಮೂವ್ ಮಾಡಬೇಕು ಅಂತ ಅಂದರೆ, ನಿಮ್ಮ ಮುಖದ ಮೇಲೆ ಕೂದಲು ಬೆಳೆದಿದ್ರೆ ನಿಮಗೆ ನೋಡಿರ್ಬೋದು, ಮುಖದ ಮೇಲೆ ತುಂಬಾ ಕೂದಲಿದ್ರೆ ಫೇಸು ಒಂಥರ ಡಲ್ಲಾಗಿ ಕಾಣಿಸ್ತಾ ಇರುತ್ತೆ, ಏನು ಬ್ರೈಟ್ನೆಸ್ ಅನ್ನೋದೇ ಇರಲ್ಲ ಅಂತ ಹೇಳ್ಬೋದು. ಮುಖದಲ್ಲಿ ತುಂಬಾ ಒಂಥರ ಡಲ್ಲಾಗಿ ಕಾಣಿಸ್ತಾ ಇರುತ್ತೆ. ಹಾಗೆ ನಾವು ಮೇಕಪ್ ಮಾಡ್ಕೋತೀವಲ್ವ, ಮೇಕಪ್ ಮಾಡ್ಕೊಂಡು ಆವಾಗ ಮುಖದ ಮೇಲೆ ಹೇರಿದ್ರೆ ಅಥವಾ ಕೂದಲಿದ್ರೆ ಏನಾಗುತ್ತೆ, ಮೇಕಪ್ ಸರಿಯಾಗಿ ಕುತ್ಕೊಳ್ಳಲ್ಲ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಾವು ಫೇಶಿಯಲ್ ಹೇರ್ನ ರಿಮೂವ್ ಮಾಡೋದು ಬೆಸ್ಟ್ ಅಂತ ನನಗನ್ಸುತ್ತೆ. ನೀವು ಮುಖದ ಮೇಲೆ ಇರುವಂಥ ಕೂದಲನ್ನು ತೆಗೆಯೋದ್ರಿಂದ ಯಾವುದೇ ಇರಿಟೇಷನ್ ಕೂಡ ಆಗಲ್ಲ. ಈ ರೀತಿ ರೇಸರ್ನ ಯೂಸ್ ಮಾಡಿಬಿಟ್ಟು ಹೇರನ್ನು ರಿಮೂವ್ ಮಾಡೋದ್ರಿಂದ ಯಾವುದೇ ಇರಿಟೇಷನ್ ಆಗಲ್ಲ, ರ್ಯಾಷಸ್ ಕೂಡ ಆಗಲ್ಲ, ಹಾಗೆ ಪೇನ್ ಕೂಡ ಪೇನ್ ಕೂಡ ಆಗಲ್ಲ ಅಂತ ಹೇಳ್ತೀನಿ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಅಂತೂ ಇಲ್ಲ ಅಂತ ಹೇಳ್ಬೋದು. ಬಟ್ ಒಂದೇನೆಂದರೆ, ನಾವು ಯೂಸ್ ಮಾಡುವಂಥ ಬ್ಲೇಡ್ನ ಕ್ಲೀನಾಗಿ ಇಟ್ಕೊಂಡು ಇಡಬೇಕು. ನಾವು ಯೂಸ್ ಮಾಡಿಬಿಟ್ಟು ಅದನ್ನು ಚೆನ್ನಾಗಿ ವಾಶ್ ಮಾಡಿ ಒಣಗಿಸ್ಬಿಟ್ಟು ಕ್ಯಾಪ್ ಹಾಕಿ ಅದನ್ನು ಇಟ್ಕೋಬೇಕಾಗತ್ತೆ. ಅದಕ್ಕೆ ತುಕ್ಕೆಲ್ಲ ಹಿಡಿದೇ ಇರೋ ಥರ ನೋಡ್ಕೋಬೇಕು. ತುಕ್ಕು ಹಿಡ್ದಿರುವಂಥ ರೇಸರ್ನ ನಾವೇನಾದರೂ ಫೇಸ್ ಮೇಲೆ ಹಾಕಿದರೆ ರ್ಯಾಷಸ್ ಆಗೋ ಚಾನ್ಸಸ್ ಅಂತೂ ಇರುತ್ತೆ, ಹಾಗೆ ಪಿಂಪಲ್ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ರೇಸರ್ನ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಒಣಗಿಸಿ ಅದನ್ನು ಇಟ್ಕೋಬೇಕಾಗತ್ತೆ. ಹಾಗೆ ತುಕ್ಕು ಬಂದಿರೋವಂಥ ರೇಸರ್ ರೇಸರ್ನೆಲ್ಲ ಯೂಸ್ ಮಾಡೋಕ್ಕೆ ಹೋಗಬಾರ್ದು. ಓಕೆ ಗೈಸ್, ಇವಾಗ ಯಾವ ರೀತಿ ರೇಸರ್ನ ಯೂಸ್ ಮಾಡಿಬಿಟ್ಟು ಫೇಶಿಯಲ್ ಹೇರ್ನ ಮಾಡ್ಕೊಳ್ಳೋದು ಅನ್ನೋದನ್ನು ನೋಡೋಣ.
ಈ ಬ್ಲೇಡ್ ನೋಡ್ತಾ ಇರ್ಬೋದು, ಯಾವ ಕಡೆ ಬೇಕಾದರೂ ಬೆಂಡಾಗತ್ತೆ. ಇದು ನೋಡ್ತಾ ಇರ್ಬೋದು, ಈ ಥರ ಹೇಗೆ ಬೇಕಾದರೂ ಬೆಂಡಾಗತ್ತೆ. ಫುಲ್ ಬೇಕಾದರೂ ಈ ಥರ ಹಿಂಗೆ ಬೆಂಡ್ ಮಾಡಿ ಇಟ್ಕೋಬೋದು. ನಾವು ಇದನ್ನು ಯೂಸ್ ಮಾಡಿಬಿಟ್ಟು ಕ್ಲೀನಾಗಿ you wash ಮಾಡಿ ಇದನ್ನು ಈ ಥರ ನೋಡಿ, ಈ ಥರ ಮಾಡಿ ಇಟ್ಕೋಬೋದು. ಈ ಥರ ಇದ್ದಾವಾಗ ಬ್ಲೇಡು ತುಕ್ಕಿಡಿಯಲ್ಲ, ಕ್ಲೀನಾಗಿ ಇಟ್ಕೋಬೋದು ಈ ಥರ. ಅಲ್ಲದೆ ನಾವು ಎಲ್ಲಾದರೂ ಜರ್ನಿ ಮಾಡಬೇಕಾದ್ರೂ ಕೂಡ ಇದನ್ನು ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಓಕೆ ಗೈಸ್, ಇವಾಗ ನಾನು ಫೇಶಿಯಲ್ ಹೇರ್ನ ರಿಮೂವ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಆಲ್ವೇರಾ ಜೆಲ್ನ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಆಲ್ವೇರ್ನ ಆಲ್ವೇರಾ ಜೆಲ್ನ ಹಾಕೊಂಡ್ಬಿಟ್ಟು ನಾನು ಫೋರ್ಹೆಡ್ಗೂ ಕೂಡ ಹೇರ್ನ ರಿಮೂವ್ ಮಾಡ್ಕೋತೀನಿ. ಇಲ್ಲಿ ಸೈಡಲ್ಲಿ ಅಷ್ಟು ಮಾಡೋಕ್ಕೆ ಹೋಗಲ್ಲ ನಾನು. ಫೋರ್ಹೆಡ್ ಏನಿದೆಯೋ ಅದನ್ನು ಹೇರ್ನ ರಿಮೂವ್ ಮಾಡ್ಕೋತೀನಿ. ಈ ಥರ ತಿಕ್ಕಾಗಿ ಆಲೋವೆರಾ ಜೆಲ್ನ ಹಾಕೊಂಡ್ಬಿಟ್ಟು ಒಂದು ಎರಡು ನಿಮಿಷದಲ್ಲೆಲ್ಲ ಆಗುವಂಥದ್ದು. ಮೊದಲಿಗೆ ಪೇಸ್ಟ್ನ ಕ್ಲೀನಾಗಿ ವಾಶ್ ಮಾಡ್ಕೊಂಡಿರಬೇಕು. ಕ್ಲೀನಾಗಿ ವಾಶ್ ಮಾಡ್ಕೊಂಬಿಟ್ಟು ಈ ಥರ ಆಲೋವೆರಾ ಜೆಲ್ನ ಹಾಕೊಂಡ್ಬಿಟ್ಟು ಬ್ಲೇಡಲ್ಲಿ ಹೇರ್ನ ರಿಮೂವ್ ಮಾಡ್ಕೊಳ್ಳುವಂಥದ್ದು. ಜಾಸ್ತಿ ಪ್ರೆಷರ್ ಹಾಕಕ್ಕೆ ಹೋಗಬೇಡಿ. ಚಿಕ್ಕ ಚಿಕ್ಕದಾಗಿರುವಂಥ ಹೇರ್ ಇರುತ್ತೆ, ಕಣ್ಣಿಗೆ ಕಾಣಿಸಲ್ಲ, ಅಷ್ಟು ಚಿಕ್ಕದಾಗಿ ಇರುತ್ತೆ. ಓಕೆ ಗೈಸ್, ಇವಾಗ ನಾನು ಫೋರ್ಹೆಡ್ಗೆ ಇರುವಂಥ ಹೇರ್ನ ರಿಮೂವ್ ಮಾಡಿದ್ದೀನಿ. ಇವಾಗ ಈ ಸೈಡಲ್ಲಿ ಇರುವಂಥ ಹೇರ್ನ ರಿಮೂವ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಹೇರ್ ಗ್ರೋತ್ ಆಗಿದೆ ಅಂತ ಹೇಳ್ಬಿಟ್ಟು. ಈ ಥರ ಹೇರ್ ಇದ್ದರೆ ನಮಗೆ ಅಷ್ಟು ಫೇಸ್ ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳ್ಬೋದು. ನಾವು ಏನೇ ಕ್ರೀಮನ್ನು ಕ್ರೀಮೆಲ್ಲ ಅಪ್ಲೈ ಮಾಡಿದಾಗ ಅಷ್ಟು ಕ್ಲೀನಾಗಿ ಕುತ್ಕೊಳ್ಳಲ್ಲ ಸ್ಕಿನ್ ಮೇಲೆ. ಅದಕ್ಕೋಸ್ಕರ ಈ ಥರ ಫೇಶಿಯಲ್ ಹೇರ್ನ ರಿಮೂವ್ ಮಾಡೋದು ಬೆಸ್ಟ್ ಅಂತ ನನಗನ್ಸುತ್ತೆ. ಹಾಗೆ ಸ್ಕಿನ್ ಕೂಡ ಗ್ಲೋ ಆಗಿ ಕಾಣಿಸುತ್ತೆ ಅಂತ ಹೇಳ್ಬೋದು.
ಈ ಥರ ಆಲೋವೆರಾ ಜೆಲ್ನ ಅಪ್ಲೈ ಮಾಡ್ಕೊಂಬಿಟ್ಟು ಈಸಿಯಾಗಿ ಹೇರ್ನ ರಿಮೂವ್ ಮಾಡ್ಕೋಬೋದು. ಇದರಿಂದ ಯಾವುದೇ ಇರಿಟೇಷನ್ ಕೂಡ ಆಗಲ್ಲ, ಹಾಗೆ ರ್ಯಾಷಸ್ ಕೂಡ ಆಗಲ್ಲ.
ಓಕೆ ಗೈಸ್, ಇವಾಗ ನಾನು ಎರಡು ಸೈಡು ಕೂಡ ಇಲ್ಲಿ ಹೇರ್ನ ರಿಮೂವ್ ಮಾಡ್ಕೊಂಡಿದ್ದಾಯಿತು. ಹಾಗೆ ಫೋರ್ ಹೆಡಿನ ಕೂಡ ಹೇರ್ನ ರಿಮೂವ್ ಮಾಡಿಕೊಂಡೆ. ಇವಾಗ ನಾನು ಇಲ್ಲಿ ಅಪ್ಪರ್ ಲಿಪ್ ಏನು ಬಂದಿರುತ್ತಲ್ವ, ಚಿಕ್ಕ ಚಿಕ್ಕದಾಗಿ ಹೇರು ಬೆಳ್ಕೊಂಡಿರುತ್ತೆ, ಅಷ್ಟೇನು ಬರಲ್ಲ ನನಗೆ, ಸ್ವಲ್ಪ ಬೆಳ್ಕೊಂಡು ಬೆಳ್ಕೊಂಡಿರುತ್ತೆ. ಅದನ್ನು ಕೂಡ ನಾನು ಈ ರೇಸರ್ನ ಯೂಸ್ ಮಾಡಿಬಿಟ್ಟು ರಿಮೂವ್ ಮಾಡ್ಕೋತೀನಿ. ಹಾಗೆ ಇಲ್ಲಿ ಈ ಭಾಗದಲ್ಲೂ ಕೂಡ ಅದೇ ಥರ ರಿಮೂವ್ ಮಾಡ್ಕೋತೀನಿ. ನಾವು ರೇಸರ್ನ ಯೂಸ್ ಮಾಡಬೇಕಿದ್ರೆ ಸ್ಕಿನ್ನ ಟೈಟಾಗಿ ಹಿಡ್ಕೊಬೇಕಾಗಿರುತ್ತೆ. ಸ್ಕಿನ್ನ ಟೈಟಾಗಿ ಹಿಡ್ಕೊಂಡ್ಬಿಟ್ಟು ರೇಸರ್ನ ಹಾಕಿ ಹೇರ್ನ ರಿಮೂವ್ ಮಾಡಬೇಕು. ಇಲ್ಲ ಅಂತಂದರೆ ಕೆಲವೊಂದು ಸಲ ಸ್ಕಿನ್ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸೊ ನಿಧಾನಕ್ಕೆ ಶೇವ್ ಮಾಡ್ಕೋಬೇಕಾಗತ್ತೆ. ಓಕೆ ಗೈಸ್, ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಹೇರ್ ಬಂದಿದೆ ಅಂತ ಹೇಳ್ಬಿಟ್ಟು. ಇಷ್ಟು ಎಕ್ಸ್ಟ್ರಾ ಹೇರ್ಸ್ ನಮ್ಮ ಮುಖದ ಮೇಲೆ ಬಂದಿರತ್ತೆ ಅಂತ ಹೇಳ್ಬೋದು. ಇವಾಗ ಸ್ಕಿನ್ ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಸಾಫ್ಟಾಗಿ ಕಾಣಿಸ್ತಾ ಇದೆ, ಹಾಗೆ ಸ್ವಲ್ಪ ಗ್ಲೋ ಕೂಡ ಕಾಣಿಸ್ತಾ ಇದೆ. ನಾನು ಪೇಸ್ಟ್ನ ವಾಶ್ ಮಾಡಿಲ್ಲ. ಪೇಸ್ಟ್ನ ವಾಶ್ ಮಾಡಿಬಿಟ್ಟು ಇದಕ್ಕೆ ಮಾಯ್ಶ್ಚರೈಸ್ನ ಮಾಯ್ಶ್ಚರೈಸರ್ನ ಹಚ್ಕೋಬೇಕಾಗತ್ತೆ, ಇಲ್ಲಾಂದರೆ ಸ್ಕಿನ್ನು ಡ್ರೈ ಆಗುತ್ತೆ. ಸೊ ನಾನು ಇವಾಗ ಪೇಸ್ಟ್ನ ವಾಶ್ ಮಾಡಿಕೊಂಡು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ಕೋತೀನಿ. ಓಕೆ ಗೈಸ್, ಇವಾಗ ನಂದು facial hair remove ಮಾಡಿದ್ದು ಕೂಡ ಆಯಿತು. ಹಾಗೆ ನಾನು ಮುಖನ ಕ್ಲೀನಾಗಿ ವಾಶ್ ಕೂಡ ಮಾಡ್ಕೊಂಡು ಬಂದೆ. ನೋಡ್ತಾ ಇರ್ಬೋದು ಎಷ್ಟು ಗ್ಲೋ ಆಗಿ ಕಾಣ್ತಾ ಇದೆ ಸ್ಕಿನ್ನು ಅಂತ ಹೇಳ್ಬಿಟ್ಟು. ಇವಾಗ ನಾನು ಸ್ಕಿನ್ಗೆ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ತೀನಿ. ಯಾಕೆ ಅಂತಂದರೆ ನಾವು ಈ ರೀತಿ ಫೇಶಿಯಲ್ ಹೇರ್ನ ರಿಮೂವ್ ಮಾಡಿದಾಗ ಸ್ಕಿನ್ನು ಡ್ರೈ ಆಗಿರುತ್ತೆ. ಅದಕ್ಕೋಸ್ಕರ ನಾವು ಅದಕ್ಕೋಸ್ಕರ ನಾವು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡೋದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ನೀವು ಕೂಡ ಈ ಥರ ಶೇವ್ ಮಾಡಾದಮೇಲೆ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ಕೊಳ್ಳಿ.
ಓಕೆ ಗೈಸ್, ಮಾಯ್ಶ್ಚರೈಸರ್ ಕೂಡ ಅಪ್ಲೈ ಮಾಡಿದ್ದಾಯಿತು. ನೋಡಿದ್ರಲ್ವ ಯಾವ ರೀತಿ ಈಸಿಯಾಗಿ ಮನೆಯಲ್ಲಿ ಫೇಶಿಯಲ್ ಹೇರ್ನ ರಿಮೂವ್ ಮಾಡ್ಕೋಬೋದು, ಹಾಗೆ ಅಪ್ಪರ್ ಲಿಪ್ಸ್ನ ಕೂಡ ಮಾಡ್ಕೋಬೋದು ಅನ್ನೋದನ್ನು. ಇದು ಯಾವುದೇ ಪೇನ್ ಆಗಲ್ಲ ಅಂತ ಹೇಳ್ಬೋದು. ತುಂಬ ಈಸಿ ಕೂಡ, ಬೇಗನೆ ಒಂದು ಐದು ನಿಮಿಷದಲ್ಲೆಲ್ಲ ಮಾಡ್ಕೊಬಿಡ್ಬೋದು. ಹಾಗೆ ಯಾವುದೇ ಇರಿಟೇಷನ್ ಆಗುತ್ತೆ ಅಥವಾ ರ್ಯಾಷಸ್ ಆಗುತ್ತೆ, ಇದೆಲ್ಲ ಏನು ಭಯ ಏನು ಬೇಡ. ನಿಮಗೇನಾದರೂ ಮುಖದಲ್ಲಿ ಪಿಂಪಲ್ ಇದ್ದರೆ ಸ್ವಲ್ಪ ನೋಡಿಕೊಂಡು ಮಾಡ್ಕೊಳ್ಳಿ. ಪಿಂಪಲ್ಗೆಲ್ಲ ಬ್ಲೇಡ್ನ ಟಚ್ ಮಾಡೋಕ್ಕೆ ಹೋಗಬೇಡಿ. ಕೇರ್ಫುಲ್ಲಾಗಿ ನಿಧಾನಕ್ಕೆ ಮಾಡ್ಕೋಬೇಕಾಗತ್ತೆ ಅಷ್ಟೇ. ತುಂಬ ಈಸಿ ಅಂತ ಹೇಳ್ಬೋದು. ಓಕೆ ಗೈಸ್, ನೋಡಿದ್ರಲ್ವ ಯಾವ ರೀತಿ ಈಸಿಯಾಗಿ ಮನೆಯಲ್ಲಿ ಫೇಶಿಯಲ್ ಹೇರ್ನ ಹಾಗೆ ಅಪ್ಪರ್ ಲಿಪ್ಸ್ನ ಮಾಡ್ಕೊಳ್ಬೋದು ಅನ್ನೋದನ್ನು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಮತ್ತೆ ಸಿಗ್ತೀನಿ. ಬಾಯ್.